ಓಂ ಶಾಂತಿ. ನಮಸ್ಕಾರ ಅಣ್ಣಂದಿರೇ, ಅಕ್ಕಂದಿರೇ. ಇವತ್ತು 6ನೇ ಜನವರಿ 2026ರ ಮುರಳಿಯ ಮಂಥನ ಮಾಡೋಣ ಬನ್ನಿ.
ಓಂ ಶಾಂತಿ. ಇವತ್ತಿನ ಮುರಳಿಯ ಸಾರ ಹೀಗಿದೆ. ಮಧುರ ಮಕ್ಕಳೇ, ಬ್ರಹ್ಮ ತಂದೆಯು ಶಿವತಂದೆಯ ರಥವಾಗಿದ್ದಾರೆ. ಇಬ್ಬರ ಪಾತ್ರವೂ ಒಟ್ಟಿಗೆ ನಡೆಯುತ್ತದೆ. ಇದರಲ್ಲಿ ಸ್ವಲ್ಪವೂ ಸಂಶಯ ಬರಬಾರದು.
ಈ ಸಾರದಲ್ಲೇ ಒಂದು ಬಹಳ ಮುಖ್ಯವಾದ ವಿಷಯ ಅಡಗಿದೆ.
ಹೌದು.
ಬ್ರಹ್ಮ ತಂದೆಯು ಶಿವತಂದೆಯ ರಥವಾಗಿದ್ದಾರೆ. ಇಲ್ಲಿ ರಥ ಅಂದ್ರೆ ಏನು ಅಂತ ಸ್ವಲ್ಪ ವಿವರಿಸಬಹುದಾ? ಅಂದ್ರೆ ಹೊಸದಾಗಿ ಕೇಳೋರಿಗೆ ಇದು ಒಂದು ವೆಹಿಕಲ್, ಒಂದು ಮಾಧ್ಯಮ ಅನ್ನೋ ಅರ್ಥದಲ್ಲಿದೆಯಾ?
ಖಂಡಿತ. ನೀವು ಹೇಳಿದ್ದು ಏಕ್ದಂ ಸರಿ. ಇದೇ ಇಡೀ ಜ್ಞಾನದ ಅಡಿಪಾಯ.
ಓ.
ಈಗ ನೋಡಿ, ರೇಡಿಯೋದಲ್ಲಿ ಒಬ್ರು ಮಾತಾಡೋದು ನಮಗೆ ಕೇಳಿಸ್ಬೇಕು ಅಂದ್ರೆ ಒಂದು ರೇಡಿಯೋ ಸೆಟ್ ಬೇಕಲ್ವಾ?
ಹೌದು, ಬೇಕೇ ಬೇಕು.
ಹಾಗೇನೆ ನಿರಾಕಾರನಾದ, ಅಂದ್ರೆ ಶರೀರವಿಲ್ಲದ ಪರಮಾತ್ಮನ ಜ್ಞಾನ ನಮಗೆ ತಲುಪಬೇಕು ಅಂದ್ರೆ ಒಂದು ಭೌತಿಕ ಮಾಧ್ಯಮ ಬೇಕು.
ಸರಿ.
ಆ ಮಾಧ್ಯಮವೇ ಬ್ರಹ್ಮರವರ ಶರೀರ. ಅದಕ್ಕೆ ಅದನ್ನ ರಥ ಅಂತ ಕರೆದಿರೋದು. ಶಿವ ಸಾರಥಿ, ಬ್ರಹ್ಮ ರಥ.
ವಾವ್!
ಇಬ್ಬರ ಪಾತ್ರ ಒಟ್ಟಿಗೆ ನಡೆಯುತ್ತೆ, ಒಂದನ್ನ ಬಿಟ್ಟು ಇನ್ನೊಂದಿಲ್ಲ.
ಅದ್ಭುತ! ಇಡೀ ವಿಷಯಕ್ಕೆ ಒಂದು ಹೊಸ ದೃಷ್ಟಿಕೋನ ಸಿಕ್ತು. ಸರಿ, ಹಾಗಾದ್ರೆ ಇವತ್ತಿನ ಪ್ರಶ್ನೆಗೆ ಹೋಗೋಣ. ಇದು ತುಂಬಾ ಗಂಭೀರವಾದ ಪ್ರಶ್ನೆ. ಇವತ್ತಿನ ಸಮಾಜಕ್ಕೆ ಬಹಳ ಮುಖ್ಯ ಅನ್ಸುತ್ತೆ. ಪ್ರಶ್ನೆ ಹೀಗಿದೆ: ಮನುಷ್ಯರು ದುಃಖಗಳಿಂದ ಮುಕ್ತರಾಗಲು ಯಾವ ಯುಕ್ತಿಯನ್ನು ರಚಿಸುತ್ತಾರೆ, ಅದಕ್ಕೆ ಮಹಾಪಾಪ ಎಂದು ಹೇಳಲಾಗುತ್ತದೆ?
ಅದಕ್ಕೆ ಉತ್ತರ ಹೀಗಿದೆ. ಮನುಷ್ಯರು ಯಾವಾಗ ದುಃಖಿಯಾಗುವರೋ ಆಗ ಸ್ವಯಂನು ಸಮಾಪ್ತಿ ಮಾಡಿಕೊಳ್ಳಲು ಅನೇಕ ಉಪಾಯಗಳನ್ನು ರಚಿಸುತ್ತಾರೆ. ಜೀವಘಾತ ಮಾಡಿಕೊಳ್ಳಲು ಯೋಚಿಸುತ್ತಾರೆ. ಇದರಿಂದ ನಾವು ದುಃಖಗಳಿಂದ ಮುಕ್ತರಾಗಿ ಬಿಡುತ್ತೇವೆಂದು ತಿಳಿಯುತ್ತಾರೆ. ಆದರೆ ಇದರಂತಹ ಮಹಾಪಾಪ ಮತ್ಯಾವುದೂ ಇಲ್ಲ. ಅವರು ಇನ್ನೂ ದುಃಖಗಳಲ್ಲಿ ಸಿಕ್ಕಿಹಾಕೊಳ್ಳುತ್ತಾರೆ. ಇದು ಅಪಾರ ದುಃಖದ ಪ್ರಪಂಚವಾಗಿದೆ.
ಅಬ್ಬಾ, ಈ ಉತ್ತರ ನಿಜಕ್ಕೂ ನಮ್ಮನ್ನು ಯೋಚನೆಗೆ ಹಚ್ಚುತ್ತೆ.
ಹೌದು.
ಯಾಕಂದ್ರೆ ತೀವ್ರವಾದ ನೋವಿಲಿದ್ದಾಗ ಕೆಲವರಿಗೆ ತಮ್ಮನ್ನೇ ತಾವು ಸೇಸ್ ಮಾಡ್ಕೊಂಡ್ರೆ ಸಾಕು, ಎಲ್ಲ ಮುಗೀತು, ಅದೇ ಮುಕ್ತಿ ಅಂತ ಅನ್ಸಿಬಿಡುತ್ತೆ.
ನಿಜ. ಅದೊಂದು ಪಲಾಯನವಾದ.
ಹೌದು, ಸಮಸ್ಯೆಯಿಂದ ಓಡಿ ಹೋಗುವ ಯೋಚನೆ. ಆದ್ರೆ ಮುರಳಿಲೇಳೋದು ಅದು ಮುಕ್ತಿಯಲ್ಲ, ಬದಲಾಗಿ ಇನ್ನೂ ದೊಡ್ಡ ಬಂಧನ ಅಂತ.
ಖಂಡಿತ. ಇಲ್ಲಿ ಒಂದು ಬಹಳ ಮುಖ್ಯವಾದ ಸಿದ್ಧಾಂತ ಇದೆ. ಅಂದ್ರೆ ನಮ್ಮ ಸಮಸ್ಯೆಗಳು, ನಮ್ಮ ನೋವುಗಳು ಇವೆಲ್ಲ ನಮ್ಮ ಶರೀರಕ್ಕೆ ಮಾತ್ರ ಸೀಮಿತ ಅಲ್ಲ.
ಓ.
ಅದು ನಮ್ಮ ಪ್ರಜ್ಞೆಯ, ಅಂದ್ರೆ ನಮ್ಮ ಆತ್ಮದ ಭಾಗ. ಹಾಗಾಗಿ ಶರೀರವನ್ನು ನಾಶ ಮಾಡಿದ್ರೂ ಆ ಪ್ರಜ್ಞೆಯ ಅನುಭವ ಮುಂದುವರಿಯುತ್ತೆ.
ಇದನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು?
ಇದನ್ನ ಹೀಗೆ ಯೋಚನೆ ಮಾಡಿ. ನಿಮ್ಮ ಕಂಪ್ಯೂಟರಲ್ಲಿ ಒಂದು ವೈರಸ್ ಇದೆ ಅಂದುಕೊಳ್ಳಿ, ಸಾಫ್ಟ್ವೇರ್ ಪ್ರಾಬ್ಲಮ್.
ಸರಿ.
ಅದಕ್ಕೆ ನೀವು ಕಂಪ್ಯೂಟರನ್ನೇ ಒಡೆದಾಕಿದ್ರೆ ಸಮಸ್ಯೆ ಬಗೆಹರಿಯುತ್ತಾ?
ಇಲ್ಲ, ಖಂಡಿತ ಇಲ್ಲ.
ಅದೇ ರೀತಿ ಇದು.
ಅದ್ಭುತವಾದ ಹೋಲಿಕೆ. ಅಂದ್ರೆ ಹಾರ್ಡ್ವೇರ್ ಒಡೆದಾಕಿ ಸಾಫ್ಟ್ವೇರ್ ಸಮಸ್ಯೆಯನ್ನ ಸರಿಪಡಿಸೋಕೆ ಪ್ರಯತ್ನಿಸಿದ ಹಾಗೆ.
ಹೌದು.
ಬಹುಶಃ ಅದಕ್ಕೆ ಇದನ್ನ ಮಹಾಪಾಪ ಅಂತ ಕರೆದಿರೋದು. ಯಾಕಂದ್ರೆ ಇದು ಸಮಸ್ಯೆಯ ಮೂಲವನ್ನೇ ಅರ್ಥ ಮಾಡ್ಕೊಳ್ದ ಒಂದು ಕೃತ್ಯ ಅಲ್ವಾ?
ಖಂಡಿತ. ಆತ್ಮ ತನ್ನ ಕರ್ಮಗಳ ಲೆಕ್ಕಾಚಾರವನ್ನು ಹೊತ್ಕೊಂಡು ಹೋಗುತ್ತೆ. ಈ ಕೃತ್ಯದಿಂದ ಲೆಕ್ಕಾಚಾರ ಇನ್ನೂ ಜಟಿಲವಾಗುತ್ತೆ ಅಷ್ಟೇ, ನೋವು ಜಾಸ್ತಿಯಾಗುತ್ತೆ.
ಹಾಗಾಗಿ ಕೊನೆಯಲ್ಲಿ ಹೇಳಿದಾಗೆ ಇದು ಅಪಾರ ದುಃಖದ ಪ್ರಪಂಚವಾಗಿದೆ.
ಹೌದು, ಅದಕ್ಕೆ ಹೇಳಿರೋದು ಇಲ್ಲಿ ಶಾಶ್ವತ ಸುಖ ಇಲ್ಲ. ಹಾಗಾಗಿ ಪರಿಹಾರ ಇರೋದು ಶರೀರವನ್ನು ತ್ಯಜಿಸುವುದರಲ್ಲಿ ಅಲ್ಲ, ಬದಲಾಗಿ ಶರೀರದಲ್ಲಿರುವಾಗಲೇ ದೇಹ ಅಭಿಮಾನವನ್ನು ತ್ಯಜಿಸುವುದರಲ್ಲಿ.
ಬದಲಾಗಿ
ನಾನು ಈ ಶರೀರವಲ್ಲ, ನಾನು ಒಂದು ಚೈತನ್ಯ ಶಕ್ತಿ ಆತ್ಮ ಅನ್ನೋ ಅರಿವಿನಲ್ಲಿ ಸ್ಥಿತರಾಗೋದೇ ನಿಜವಾದ ದಾರಿ.
ಆ ಅರಿವು, ಆ ಜ್ಞಾನ ಹೇಗೆ ಬರುತ್ತೆ? ಅದನ್ನು ಯಾರು ಹೇಗೆ ಕೊಡ್ತಾರೆ? ಬಹುಶಃ ನಮ್ಮ ಮೊದಲನೇ ಮುಖ್ಯ ಅಂಶ ಇದ್ರ ಬಗ್ಗೆನೇ ಇರಬೇಕು.
ಹೌದು, ಸರಿಯಾಗಿ ಹೇಳಿದ್ರಿ. ಮೊದಲನೇ ಪಾಯಿಂಟ್ ಹೀಗಿದೆ. ಸ್ವಯಂ ತಂದೆಯೇ ಹೇಳುತ್ತಾರೆ, ಇವರ ಭ್ರುಕುಟಿಯ ಮಧ್ಯದಲ್ಲಿ ಕುಳಿತುಕೊಳ್ಳುತ್ತೇನೆ, ಈ ಶರೀರವನ್ನು ಆಧಾರವಾಗಿ ತೆಗೆದುಕೊಳ್ಳುತ್ತೇನೆ. ಆತ್ಮವು ಭ್ರುಕುಟಿಯ ಮಧ್ಯದಲ್ಲಿದೆ ಅಂದಾಗ ತಂದೆಯೂ ಅಲ್ಲಿಯೇ ಕುಳಿತುಕೊಳ್ಳುತ್ತಾರೆ. ಬ್ರಹ್ಮ ಇದ್ದರೆ ಶಿವತಂದೆಯೂ ಇರುತ್ತಾರೆ. ಬ್ರಹ್ಮ ಅವರಿಲ್ಲವೆಂದರೆ ಶಿವತಂದೆಯು ಹೇಗೆ ಮಾತನಾಡುವರು? ಶಿವತಂದೆಯನ್ನು ಮೇಲೆ ಸದಾ ನೆನಪು ಮಾಡುತ್ತಾ ಬಂದಿರಿ. ಈಗ ನೀವು ಮಕ್ಕಳಿಗೆ ತಿಳಿದಿದೆ, ನಾವು ತಂದೆಯ ಬಳಿ ಇಲ್ಲಿ ಕುಳಿತಿದ್ದೇವೆ.
ವಾವ್, ಇದ್ರ ಕೇಳೋಕೆ ಎಷ್ಟು ಚೆನ್ನಾಗಿದೆ. ದೇವರು ಬಂದು ಭ್ರುಕುಟಿಯ ಮಧ್ಯದಲ್ಲಿ, ಅಂದ್ರೆ ಆತ್ಮ ಇರೋ ಜಾಗದಲ್ಲೇ ಕುಳಿತು ಮಾತಾಡ್ತಾನೆ ಅನ್ನೋದು. ಆ ಸಂಪರ್ಕ ಎಷ್ಟು ಪರ್ಸನಲ್, ಎಷ್ಟು ನೇರ ಅನ್ನೋದನ್ನ ತೋರ್ಸತ್ತೆ ಅಲ್ವಾ?
ಖಂಡಿತ. ಇದು ಎಲ್ಲೋ ಆಕಾಶದಿಂದ ಬರೋ ದೈವವಾಣಿಯ ಹಾಗಲ್ಲ. ಇದು 1-to-1 communication.
ಹೌದು.
ಈ ಅಂಶದಲ್ಲಿ ಇನ್ನೊಂದು ಆಳವಾದ ವಿಚಾರ ಇದೆ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ದೇವರನ್ನು ಯಾವಾಗಲೂ ಮೇಲೆ ಹುಡುಕ್ತಿದ್ರು, ಆಕಾಶದಲ್ಲಿ, ಪರ್ವತದ ಮೇಲೆ, ಎಲ್ಲೆಲ್ಲೋ.
ನಿಜ ನಿಜ.
ಆದರೆ ಈ ಜ್ಞಾನ ಹೇಳೋದೇ ಬೇರೆ. ಆ ಮೇಲಿದ್ದ ದೇವರು ಈಗ ನಿಮ್ಮನ್ನು ಹುಡುಕೊಂಡು ಕೆಳಗೆ ಬಂದಿದ್ದಾನೆ, ನಿಮ್ ಜೊತೆ ನಿಮ್ಮ ಸಮ್ಮುಖದಲ್ಲಿ ಕುಳಿತಿದ್ದಾನೆ. ಆ ಯೋಚನೆಯೇ ನಮ್ಮ ಮತ್ತೆ ದೇವರ ನಡುವಿನ ಅಂತರವನ್ನ ಕಡಿಮೆ ಮಾಡುತ್ತೆ. ನಾವು ತಂದೆಯ ಬಳಿ ಇಲ್ಲಿ ಕುಳಿತಿದ್ದೇವೆ ಅನ್ನೋ ಅನುಭವವೇ ಒಂದು ದೊಡ್ಡ ಶಕ್ತಿ.
ನೀವ್ ಹೇಳಿದ್ದು ಸರಿ, ಆದ್ರೆ ಇಲ್ಲಿ ಒಂದು ಸಂಶಯ ಬರ್ಬೋದಲ್ಲ, ದೇವರು ಒಬ್ಬ ಮನುಷ್ಯನ ಶರೀರದಲ್ಲಿ ಬಂದು ಮಾತಾಡ್ತಾನೆ ಅನ್ನೋದನ್ನು ಒಪ್ಕೊಳ್ಳೋದು ಸ್ವಲ್ಪ ಕಷ್ಟ ಕೆಲವರಿಗೆ.
ಅದಕ್ಕಾಗಿಯೇ ಬ್ರಹ್ಮನಿದ್ದರೆ ಶಿವ ಅನ್ನೋ ಮಾತನ್ನ ಒತ್ತಿ ಹೇಳಿರೋದು. ಇವೆರಡೂ ಬೇರೆ ಬೇರೆ ಅಲ್ಲ.
ಓಕೆ.
ವಿದ್ಯುತ್ತಿಲ್ಲದೆ ಬಲ್ಬುರಿಯಲ್ಲ, ಬಲ್ಬಿಲ್ಲದೆ ವಿದ್ಯುತ್ ಬೆಳಕನ್ನ ಕೊಡಕ್ಕಾಗಲ್ಲ ಅಲ್ವಾ?
ಹೌದು.
ಇಲ್ಲಿ ಬ್ರಹ್ಮ ಅನ್ನೋದು ಆ ಬಲ್ಬ್ ಇದ್ದ ಹಾಗೆ, ಜ್ಞಾನದ ಪ್ರಕಾಶವನ್ನು ವ್ಯಕ್ತಪಡಿಸುವ ಮಾಧ್ಯಮ. ಆ ಮಾಧ್ಯಮವನ್ನೇ ಅನುಮಾನಿಸಿದ್ರೆ ನಮಗೆ ಪ್ರಕಾಶ ಸಿಗುವುದಿಲ್ಲ.
ಸರಿ, ಹಾಗಾದ್ರೆ ಆ ಮಾಧ್ಯಮವನ್ನ ಅನುಮಾನಿಸಿದ್ರೆ ಏನಾಗುತ್ತೆ? ಅದನ್ನು ಒಪ್ಕೊಳ್ಳೋದು ಎಷ್ಟು ಮುಖ್ಯ? ಬಹುಶಃ ಮುಂದಿನ ಪಾಯಿಂಟ್ ಇದೇ ಇರಬೇಕು.
ಹೌದು, ಎರಡನೇ ಪಾಯಿಂಟನ್ನು ಗಮನಿಸಿ. ಶಿವತಂದೆಯು ಈಗ ನಿಮ್ಮ ತಲೆಯನ್ನು ಮುಂದಕ್ಕೆ ತಿರುಗಿಸಿದ್ದಾರೆ, ಸಮ್ಮುಖದಲ್ಲಿ ಕುಳಿತಿದ್ದೀರಿ. ಆದರೂ ಸಹ ಈ ಬ್ರಹ್ಮಾರವರಂತೂ ಏನೂ ಇಲ್ಲ ಎಂದು ಯಾರು ತಿಳಿದುಕೊಳ್ಳುವರೋ ಅವರ ಗತಿಯೇನಾಗುವುದು? ಅಂಥವರು ದುರ್ಗತಿಯನ್ನು ಹೊಂದುತ್ತಾರೆ. ಅವರಲ್ಲಿ ಸ್ವಲ್ಪವೂ ಜ್ಞಾನವಿಲ್ಲ. ಓ ಗಾಡ್ಫಾದರ್ ಎಂದು ಮನುಷ್ಯರು ಕರೆಯುತ್ತಾರೆ ಅಂದ ಮೇಲೆ ಆ ಗಾಡ್ಫಾದರ್ ಹೇಳಿಸಿಕೊಳ್ಳುತ್ತಾರೆಯಾ? ಮುಕ್ತಿದಾತನೇ ಬನ್ನಿ ಎಂದು ಅವರಿಗೆ ಹೇಳುತ್ತಾರೆ ಅಂದ ಮೇಲೆ ಅವರು ಅಲ್ಲಿ ಕುಳಿತೇ ಮುಕ್ತಿಗೊಳಿಸುತ್ತಾರೆಯಾ?
ಇಲ್ಲಿ ತಲೆಯನ್ನು ಮುಂದಕ್ಕೆ ತಿರುಗಿಸಿದ್ದಾರೆ ಅನ್ನೋ ಮಾತು ಬಹಳ ಪವರ್ಫುಲ್ ಆಗಿದೆ. ಅಂದ್ರೆ ನಮ್ಮ ಗಮನ, ನಮ್ಮ ಬುದ್ಧಿ ಇಷ್ಟು ದಿನ ಹಳೆ ಪ್ರಪಂಚದ ಕಡೆ, ಗತಿಸಿ ಹೋದ ವಿಷಯಗಳ ಕಡೆ ತಿರುಗಿತ್ತು. ನಾವು ಹಿಂದಕ್ಕೆ ನೋಡ್ತಾ ಇದ್ವಿ.
ಸರಿ.
ತಂದೆ ಬಂದು ನಮ್ಮನ್ನು ವರ್ತಮಾನದಲ್ಲಿ ಕೂರಿಸಿ ಭವಿಷ್ಯದ ಕಡೆ, ಅಂದ್ರೆ ಸತ್ಯಯುಗದ ಕಡೆ ನಮ್ಮ ದೃಷ್ಟಿಯನ್ನ ತಿರುಗಿಸಿದ್ದಾರೆ. ನಮ್ಮನ್ನು ತಮ್ಮ ಸಮ್ಮುಖದಲ್ಲಿ ಕೂರಿಸ್ಕೊಂಡಿದ್ದಾರೆ.
ಹೌದು. ಇಷ್ಟು ಶ್ರೇಷ್ಠ ಸ್ಥಿತಿಗೆ ತಂದ ಮೇಲೂ ಯಾರಾದರೂ ಆ ಜ್ಞಾನದ ಮೂಲ ಮಾಧ್ಯಮವಾದ ಬ್ರಹ್ಮರನ್ನೇ ತಿರಸ್ಕರಿಸಿದ್ರೆ, ಈ ವ್ಯಕ್ತಿಯಲ್ಲಿ ಅಂಥದ್ದೇನಿದೆ ಅಂತ ಸಂಶಯಪಟ್ರೆ, ಆಗ ಅವರ ಸ್ಥಿತಿ ಕೆಟ್ಟೋಗುತ್ತೆ.
ಆಗೇನಾಗುತ್ತೆ?
ಅಂದ್ರೆ ಅವರು ದುರ್ಗತಿಯನ್ನು ಹೊಂದುತ್ತಾರೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಓ.
ಯಾಕಂದ್ರೆ ನೀವು ರೇಡಿಯೋ ಸ್ಟೇಷನ್ ಅನ್ನ ನಂಬಿ ರೇಡಿಯೋ ಸೆಟ್ಟನ್ನೇ ಅನುಮಾನಿಸಿದ್ರೆ ನಿಮಗೆ ಹಾಡು ಕೇಳಿಸ್ತಾ?
ಇಲ್ಲ, ಲಾಭ ಸಿಗೋದೇ ಇಲ್ಲ.
ಇಲ್ಲ. ಅಷ್ಟೇ.
ಇದರಲ್ಲಿರೋ ವಿಪರ್ಯಾಸ ನೋಡಿ. ಇಡೀ ಜಗತ್ತು ದೇವ್ರೇ ಬಾ, ನಮ್ಮನ್ನು ಮುಕ್ತಗೊಳಿಸು ಅಂತ ಕರೆಯುತ್ತೆ.
ಹೌದು.
ಆದ್ರೆ ದೇವ್ರು ಬಂದಾಗ ಆತ ಬಂದಿರೋ ರೀತಿಯನ್ನು ಒಪ್ಕೊಡೋಕೆ ತಯಾರಿಲ್ಲ. ದೇವ್ರಂದ್ರೆ ಆಕಾಶದಿಂದ ಪವಾಡ ಮಾರ್ಬೇಕು, ಎಲ್ಲೋ ಮೇಲೆ ಕೂತು ಎಲ್ಲರನ್ನೂ ಬದಲಾಯಿಸ್ಬಿಡ್ಬೇಕು ಅಂತ ಹಾಗೆ ನಿರೀಕ್ಷೆ ಮಾಡ್ತಾರೆ.
ಅದಕ್ಕೆ ತಂದೆ ಒಂದು ತಾರ್ಕಿಕ ಪ್ರಶ್ನೆ ಕೇಳ್ತಾರೆ, ಅವರು ಅಲ್ಲಿ ಕುಳಿತೇ ಮುಕ್ತಗೊಳಿಸ್ತಾರೆಯೇ ಅಂತ.
ಸಾಧ್ಯವಿಲ್ಲ.
ಖಂಡಿತ ಸಾಧ್ಯವಿಲ್ಲ. ಒಬ್ಬ ಡಾಕ್ಟರ್ ರೋಗಿ ಹತ್ರ ಬರ್ದೇ ಚಿಕಿತ್ಸೆ ಕೊಡೋಕ್ಕಾಗಲ್ಲ. ಒಬ್ಬ ಟೀಚರ್ ಕ್ಲಾಸಿಗೆ ಬರ್ದೇ ಪಾಠ ಮಾಡೋಕ್ಕಾಗಲ್ಲ.
ಹೌದು.
ಹಾಗೇನೇ ಆತ್ಮಗಳನ್ನು ಶುದ್ಧೀಕರಿಸೋಕೆ, ಜ್ಞಾನ ಕೊಡೋಕೆ ಪರಮಾತ್ಮನು ಈ ಜಗತ್ತಿಗೆ ಒಂದು ಶರೀರದ ಆಧಾರದ ಮೂಲಕ ಬರಲೇಬೇಕು. ಆ ಬಂದಿರೋ ಮಾಧ್ಯಮವನ್ನ ಗುರುತಿಸುವುದೇ ಜ್ಞಾನದ ಮೊದಲ ಹೆಜ್ಜೆ.
ಸರಿ, ಜ್ಞಾನ ಸಿಕ್ತು, ಮಾಧ್ಯಮವನ್ನು ಗುರುತಿಸಿದ್ವಿ. ಆದ್ರೆ ಆ ಜ್ಞಾನವನ್ನ ಜೀವನದಲ್ಲಿ ಅಳವಡಿಸ್ಕೊಳ್ದಿದ್ರೆ ಏನಾಗತ್ತೆ? ಕೇವಲ ಬಾಯಿ ಮಾತ್ನಲ್ಲಿ ಹೇಳಿದ್ರೆ ಸಾಕಾಗುತ್ತಾ? ಇದ್ರ ಬಗ್ಗೆ ಮೂರನೇ ಪಾಯಿಂಟಲ್ಲಿ ಒಂದು ಅದ್ಭುತವಾದ ಉದಾಹರಣೆ ಇದೆ.
ಖಂಡಿತ. ಮೂರನೇ ಪಾಯಿಂಟ್ ಹೀಗಿದೆ. ರಾಮ ರಾಮ ಎಂದು ಹೇಳಿದರೆ ಸಾಗರವನ್ನು ಪಾರಾಗಿ ಬಿಡುತ್ತೀರಿ ಎಂದು ಪಂಡಿತನು ಹೇಳಿದನು. ಇದೂ ಸಹ ಒಂದು ಕಥೆ ಮಾಡಲ್ಪಟ್ಟಿದೆ. ಪಂಡಿತನು ಬೇರೆಯವರಿಗೆ ಹೇಳುತ್ತಿದ್ದನು, ತಾನು ಮಾತ್ರ ಸಿಕ್ಕಿ ಹಾಕಿಕೊಂಡನು.
ಹಾಗೆಯೇ ಒಂದು ವೇಳೆ ತಾನು ವಿಕಾರದಲ್ಲಿ ಹೋಗುತ್ತಾ ಇರುವುದು ಮತ್ತು ಅನ್ಯರಿಗೆ ನಿರ್ವಿಕಾರಿಗಳಾಗಿ ಎಂದು ಹೇಳಿದರೆ ಅದರ ಪ್ರಭಾವ ಬೀರುವುದೇ. ಇಂತಹ ಬ್ರಹ್ಮಕುಮಾರ ಕುಮಾರಿಯರು ಇದ್ದಾರೆ. ತನಗೆ ನಿಶ್ಚಯವಿಲ್ಲ, ಅನ್ಯರಿಗೆ ತಿಳಿಸುತ್ತಿರ್ತಾರೆ.
ಇದು ನುಡಿದಂತೆ ನಡೆಯಬೇಕು ಅನ್ನೋದಕ್ಕೆ ಒಂದು ಕ್ಲಾಸಿಕ್ ಉದಾಹರಣೆ. ಈ ಪಂಡಿತನ ಕಥೆ ಕೇಳಿದಾಗ ನನಗೊಂದು ಘಟನೆ ನೆನ್ಪಾಯ್ತು.
ಹೇಳಿ.
ಮೊನ್ನೆ ಒಬ್ರು ಆರೋಗ್ಯದ ಬಗ್ಗೆ ದೊಡ್ಡ ಉಪನ್ಯಾಸ ಕೊಡ್ತಾ ಇದ್ರು, ಆದ್ರೆ ಅವರೇ ಬ್ರೇಕಲ್ಲಿ ಸಿಗರೆಟ್ ಸೇದ್ತಾ ಇದ್ರು.
ಹಾ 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 ಹೌದು ಹೌದು.
ಇಲ್ಲಿ ಹೇಳ್ತಾ ಇರೋ ವಿಷಯ ಅದೇ ಅಲ್ವಾ? ನಮ್ಮ ಮಾತಿಗೆ ಬೆಲೆ ಬರ್ಬೇಕು ಅಂದ್ರೆ ಮೊದಲು ನಾವು ಅದನ್ನ ಪಾಲಿಸ್ಬೇಕು.
ಖಂಡಿತ. ಆದರೆ ಇಲ್ಲಿ ವಿಷಯ ಅದಕ್ಕಿಂತ ಆಳವಾಗಿದೆ. ಇದರ ಮೂಲ ಕಾರಣ ತನಗೆ ನಿಶ್ಚಯವಿಲ್ಲ, ಅನ್ಯರಿಗೆ ತಿಳಿಸುತ್ತಿರುತ್ತಾರೆ ಅನ್ನೋ ವಾಕ್ಯದಲ್ಲಿದೆ.
ನಿಶ್ಚಯ.
ಹೌದು. ನಿಶ್ಚಯ ಅಂದ್ರೆ ಅಚಲವಾದ ನಂಬಿಕೆ, ಅನುಭವದಿಂದ ಬಂದಿರೋ ದೃಢತೆ. ಆತ್ಮ, ಪರಮಾತ್ಮ ಈ ಜ್ಞಾನದ ಬಗ್ಗೆ ನಮ್ಗೆ 100ಕ್ಕೆ 100% ನಂಬಿಕೆ ಇಲ್ಲದಿದ್ರೆ ನಾವು ಹೇಳೋ ಮಾತುಗಳಿಗೆ ಶಕ್ತಿ ಇರಲ್ಲ.
ಅಂದ್ರೆ ಅವು ಪೊಳ್ಳು ಶಬ್ದಗಳಾಗ್ತವೆ.
ಅಷ್ಟೇ.
ನೀವ್ ಹೇಳಿದ್ದ ಪಾಯಿಂಟಿಂದ ನನಗಿನ್ನೊಂದು ಯೋಚನೆ ಬಂತು. ಅಂದ್ರೆ ನಾವೇನ್ ಬೋಧಿಸ್ತೀವೋ ಮೊದಲು ನಾವು ಅದರ ಸ್ವರೂಪ ಆಗ್ಬೇಕು. ನಮ್ಮ ಮಾತಿಗಿಂತ ನಮ್ಮ ಜೀವನ, ನಮ್ಮ ಮುಖ, ನಮ್ಮ ನಡತೆ ಅದೇ ಹೆಚ್ಚು ಮಾತಾಡುತ್ತೆ. ನಾವು ಶಾಂತಿಯ ಬಗ್ಗೆ ಮಾತಾಡ್ತಾ ನಾವೇ ಸಣ್ಣ ವಿಷಯಕ್ಕೂ ಅಶಾಂತರಾದ್ರೆ ಅದರ ಪ್ರಭಾವ ಯಾರ ಮೇಲೂ ಆಗಲ್ಲ.
ಮತ್ತು ಇಲ್ಲಿ ಕೇವಲ ಹೊರಗಿನವರ ಬಗ್ಗೆ ಮಾತಾಡ್ತಾ ಇಲ್ಲ, ಇಂತಹ ಬ್ರಹ್ಮಕುಮಾರ ಕುಮಾರಿಯರೂ ಇದ್ದಾರೆ ಅಂತ ಹೇಳೋ ಮೂಲಕ.
ಓ ಹೌದು.
ಈ ಜ್ಞಾನದ ಹಾದಿಯಲ್ಲಿ ನಡೆಯೋರಿಗೆ ಆತ್ಮಾವಲೋಕನ ಮಾಡ್ಕೊಳ್ಳೋಕೆ ಹೇಳ್ತಾ ಇದ್ದಾರೆ. ಇದೊಂದು ರೀತಿ ಕಣ್ಣಾಡಿ ತೋರಿಸಿದಾಗ ನಾವು ಜ್ಞಾನವನ್ನ ಕೇವಲ ತಲೆಯಲ್ಲಿಟ್ಕೊಂಡಿದ್ದೀವಾ ಅಥವಾ ಅದನ್ನ ಅನುಭವದ ಮಟ್ಟಕ್ಕೆ ನಮ್ಮ ಜೀವನದ ಭಾಗವಾಗಿ ಮಾಡಿಕೊಂಡಿದ್ದೀವಾ ಅಂತ ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೋಬೇಕು.
ಹಾಗಾದ್ರೆ ಇಲ್ಲಿರುವ ಅಂತಿಮ ಪಾಠ ಅಂದ್ರೆ ಮೊದಲು ಸ್ವಪರಿವರ್ತನೆ, ಆಮೇಲೇನೆ ಬೇರೆಯವರಿಗೆ ಹೇಳೋ ಅರ್ಹತೆ ಬರೋದು.
ಖಂಡಿತ.
ನಮ್ಮಲ್ಲಿ ಆಂತರಿಕ ನಿಶ್ಚಯ, ಪರಿವರ್ತನೆ ಇದ್ರೆ ನಾವು ಹೆಚ್ಚು ಮಾತಾಡ್ಬೇಕಾಗಿಯೇ ಇಲ್ಲ. ನಮ್ಮ ಇರುವಿಕೆಯೇ ಬೇರೆಯವರಿಗೆ ಪ್ರೇರಣೆ ಕೊಡುತ್ತೆ.
ಹೌದು, ಆಗ ನಾವು ಹೇಳೋದು ಉಪದೇಶ ಆಗಲ್ಲ, ಅದು ನಮ್ಮ ಅನುಭವದ ಹಂಚಿಕೆಯಾಗತ್ತೆ. ಅದಕ್ಕೆ ಸಹಜವಾಗಿಯೇ ಪ್ರಭಾವ ಇರುತ್ತೆ. ಹಾಗಿದ್ರೆ ನಮ್ಮ ಇಂದಿನ ಮಂಥನವನ್ನ ಮುಂದುವರಿಸೋಣ.
ಖಂಡಿತ.
ನಾಲ್ಕನೇ ಪಾಯಿಂಟ್.
ನಾನು ಆ ಪಾಯಿಂಟ್ ಓದುತ್ತೇನೆ.
ಸರಿ.
ತಂದೆಯು ತಿಳಿಸುತ್ತಾರೆ, ಇನ್ನೂ ಕರ್ಮಾತೀತ ಸ್ಥಿತಿಯಾಗಿಲ್ಲ. ಒಂದು ಕಡೆ ಯುದ್ಧವಾಗುವುದು, ಇನ್ನೊಂದು ಕಡೆ ಕರ್ಮಾತೀತ ಸ್ಥಿತಿಯಾಗುವುದು ಪೂರ್ಣ ಸಂಬಂಧವಿದೆ. ಮತ್ತೆ ಯುದ್ಧವು ಮುಕ್ತಾಯವಾಗಿ ಬಿಟ್ಟರೆ ನೀವು ಇಲ್ಲಿಂದ ವರ್ಗಾವಣೆಯಾಗುತ್ತೀರಿ. ಮೊದಲು ರುದ್ರಮಾಲೆಯಾಗುತ್ತದೆ. ಈ ಮಾತುಗಳನ್ನು ಮತ್ಯಾರೂ ತಿಳಿದುಕೊಂಡಿಲ್ಲ.
ನಿಮಗೆ ತಿಳಿದಿದೆ, ವಿನಾಶವು ಸನ್ಮುಖದಲ್ಲಿ ನಿಂತಿದೆ.
ಹಾ, ಇದು ಕೇಳಲಿಕ್ಕೆ ಬಹಳ ಗಹನವಾಗಿದೆ. ಅಂದ್ರೆ ಯುದ್ಧಕ್ಕೂ ಕರ್ಮಾತೀತ ಸ್ಥಿತಿಗೂ ನೇರವಾದ ಸಂಬಂಧ ಇದೆ ಅಂತ ಹೇಳ್ತಿದ್ದಾರೆ.
ಹೌದು, ಇಲ್ಲಿ ಯುದ್ಧ ಅಂದ್ರೆ ಕೇವಲ ಹೊರಗಿನ ಪ್ರಪಂಚದ ಯುದ್ಧ ಮಾತ್ರ ಅಲ್ಲ, ನಮ್ಮ ಒಳಗಿನ ಯುದ್ಧ ಕೂಡ.
ನಮ್ಮ ಒಳಗಿನ ಯುದ್ಧ ಅಂದ್ರೆ ವಿಕಾರಗಳ ಜೊತೆಗಿನ ಹೋರಾಟ.
ಎಕ್ಸಾಕ್ಟ್ಲಿ. ಆ ಆಂತರಿಕ ಯುದ್ಧದಲ್ಲಿ ನಾವು ಯಾವಾಗ ಗೆಲ್ತೀವೋ ಆಗ ನಾವು ಕರ್ಮಾತೀತ ಸ್ಥಿತಿಯನ್ನ ಸಮೀಪಿಸುತ್ತೇವೆ. ಹೊರಗಿನ ವಿನಾಶಕಾರಿ ಘಟನೆಗಳು ಇದಕ್ಕೆ ಒಂದು ರೀತಿ ವೇಗವರ್ಧಕದ ಹಾಗೆ.
ಓ ಹಾ, ಇನ್ನು ಇಲ್ಲಿ ರುದ್ರಮಾಲೆ ಅಂತ ಒಂದು ಪದ ಬಳಸಿದಾರಲ್ಲ, ಅದರ ಅರ್ಥ ಏನು?
ರುದ್ರಮಾಲೆ ಅಂದ್ರೆ ವಿಜಯಗಳ ಮಾಲೆ. ಯಾರು ಈ ಆಂತರಿಕ ಯುದ್ಧದಲ್ಲಿ ಗೆದ್ದು ಆ ಶ್ರೇಷ್ಠ ಸ್ಥಿತಿಯನ್ನ ತಲುಪ್ತಾರೋ ಆ ಆತ್ಮಗಳ ಒಂದು ಸಮೂಹ.
ಓಕೆ, ಸೊ ವಿನಾಶ ಹತ್ತಿರ ಬರ್ತಿದೆ ಅನ್ನೋ ಅರಿವು ನಮ್ಮನ್ನ ಇನ್ನಷ್ಟು ಪುರುಷಾರ್ಥ ಮಾಡಲು ಪ್ರೇರೇಪಿಸಬೇಕು ಅನ್ನೋದು ಇದರ ಅರ್ಥ.
ಹೌದು, ಭಯಪಡ್ಲಿಕ್ಕಲ್ಲ, ಬದಲಾಗಿ ಜಾಗೃತರಾಗ್ಲಿಕ್ಕೆ.
ಸರಿ ಸರಿ, ಇದು ಸ್ಪಷ್ಟವಾಯಿತು. ಈಗ ಐದನೇ ಅಂಶಕ್ಕೆ ಹೋಗೋಣ. ಇದು ಕೂಡ ಒಂದು ಸೂಕ್ಷ್ಮವಾದ ವಿಷಯ.
ಹೌದು, ಓದಿ.
ಇತ್ತೀಚೆಗೆ ತಮ್ಮನ್ನು ತಾವು ಹತ್ಯೆ ಮಾಡಿಕೊಳ್ಳಲು ಎಂತೆಂತಹ ಉಪಾಯಗಳನ್ನು ರಚಿಸುತ್ತಾರೆ. ಶರೀರ ಬಿಟ್ಟರೆ ನಾವು ದುಃಖದಿಂದ ಮುಕ್ತರಾಗ್ತೇವೆಂದು ತಿಳಿದುಕೊಳ್ಳುತ್ತಾರೆ. ಆದರೆ ಇದೂ ಸಹ ಮಹಾಪಾಪವಾಗಿದೆ. ಇನ್ನೂ ಅಧಿಕ ದುಃಖವನ್ನು ಅನುಭವಿಸಬೇಕಾಗುತ್ತದೆ. ಇದು ಅಪಾರ ದುಃಖದ ಪ್ರಪಂಚವಾಗಿದೆ. ಅಲ್ಲಿ ಅಪಾರ ಸುಖವೂ ಇರುತ್ತದೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ನಾವೀಗ ಹಿಂತಿರುಗಿ ಹೋಗ್ತೇವೆ ಅನ್ನೋದು.
ಇದು ಇವತ್ತಿನ ಕಾಲಕ್ಕೆ ಬಹಳ ಮುಖ್ಯವಾದ ಎಚ್ಚರಿಕೆ.
ನಿಜ. ಯಾಕಂದ್ರೆ ಅನೇಕರು ಜೀವನದ ಕಷ್ಟಗಳಿಂದ ಪಾರಾಗೋಕೆ ಇದೇ ದಾರಿ ಅಂತ ಅನ್ಕೊಂಡ್ಬಿಡ್ತಾರೆ.
ಹೌದು. ಆದ್ರೆ ತಂದೆ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಶರೀರವನ್ನು ತ್ಯಜಿಸೋದ್ರಿಂದ ದುಃಖ ಮುಗಿಯಲ್ಲ, ಬದಲಿಗೆ ಅದು ಇನ್ನಷ್ಟು ಹೆಚ್ಚಾಗತ್ತೆ ಅಂತ.
ಯಾಕೆ ಹಾಗೆ? ಕರ್ಮದ ನಿಯಮದ ಪ್ರಕಾರನ?
ಖಂಡಿತ. ಇದು ಕರ್ಮದ ನಿಯಮವನ್ನೇ ಸ್ಪಷ್ಟಪಡಿಸುತ್ತೆ. ಶರೀರ ನಾಶವಾದ್ರೂ ಆತ್ಮ ತನ್ನ ಕರ್ಮದ ಖಾತೆಯನ್ನ ಜೊತೆಯಲ್ಲೇ ಒಯ್ಯುತ್ತೆ. ಅದ್ರಿಂದ ಪಾರಾಗೋಕೆ ಸಾಧ್ಯವಿಲ್ಲ.
ಅಂದರೆ ಒಂದು ಸಮಸ್ಯೆಯಿಂದ ಪಲಾಯನ ಮಾಡುವುದಲ್ಲ, ಅದನ್ನ ಎದುರಿಸಿ ಆ ಲೆಕ್ಕಾಚಾರವನ್ನು ಚುಕ್ತ ಮಾಡಬೇಕು.
ಅದೇ, ಈ ದುಃಖದ ಪ್ರಪಂಚ ತಾತ್ಕಾಲಿಕ, ನಾವು ಹೋಗ್ಬೇಕಾಗಿರೋದು ಶಾಶ್ವತ ಸುಖದ ಪ್ರಪಂಚಕ್ಕೆ.
ನಾವೀಗ ಹಿಂತಿರುಗಿ ಹೋಗ್ತೇವೆ ಅನ್ನೋ ಸಾಲಿದೆಯಲ್ಲ, ಅದು ಒಂದು ರೀತಿ ಭರವಸೆ ಕೊಡುತ್ತೆ.
ಹೌದು, ನಮ್ಮ ಯಾತ್ರೆಯ ಗುರಿ ಕೇವಲ ನೋವಿನಿಂದ ಪಲಾಯನ ಮಾಡೋದಲ್ಲ, ಬದಲಿಗೆ ಶಾಶ್ವತ ಸುಖವನ್ನು ಪಡೆಯೋದು ಅನ್ನೋದನ್ನ ಇದು ನೆನ್ಪಿಸುತ್ತೆ.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಈ ಸ್ವಯಂ ಸುಧಾರಣೆಯ ವಿಷಯ ನಮ್ಮ ಮುಂದಿನ ಪಾಯಿಂಟ್ಗೆ ಚೆನ್ನಾಗಿ ಹೊಂದಿಕೊಳ್ಳುತ್ತೆ.
ಹೌದು, ಆರನೆಯದು.
ದಿಲ್ವಾಡ ಮಂದಿರದ ಬಗ್ಗೆ.
ಓದ್ತೇನೆ.
ದಿಲ್ವಾಡ ಮಂದಿರದಲ್ಲಿ ಎಷ್ಟು ಒಳ್ಳೆಯ ನೆನಪಾರ್ಥವಿದೆ, ಎಷ್ಟು ಅರ್ಥಸಹಿತವಾಗಿದೆ. ಆದರೆ ಯಾರು ಅದನ್ನು ಕಟ್ಟಿಸಿದ್ದಾರೆಯೋ ಅದನ್ನು ತಿಳಿದುಕೊಂಡಿಲ್ಲ. ಎಲ್ಲಾ ಮಂದಿರಗಳಿಗಿಂತಲೂ ಇದು ಶ್ರೇಷ್ಠವಾಗಿದೆ.
ಎಲ್ಲಿ ನೀವು ಕುಳಿತಿದ್ದೀರಿ, ನಿಂಗೆ ತಿಳಿದ ನಾವು ಚೈತನ್ಯವಾಗಿ ಕುಳಿತಿದ್ದೇವೆ. ಅದು ಜಡ ಮಂದಿರವಾಗಿದೆ, ನಮ್ಮದೇ ನೆನಪಾರ್ಥ ಮಂದಿರವಾಗಿದೆ.
ವಾವ್, ಎಂತಹ ಅದ್ಭುತವಾದ ಸ್ವಮಾನ ಇದು!
ಹೌದಲ್ವಾ? ನಮ್ಮನ್ನೇ ನಾವು ನೋಡುವ ದೃಷ್ಟಿಯನ್ನೇ ಬದಲಾಯಿಸುವಂತಹ ಮಾತು.
ಜಡ ದೇವಸ್ಥಾನಗಳಿಗಿಂತ ನಾವೇ ಶ್ರೇಷ್ಠ.
ಚೈತನ್ಯ ದೇವಾಲಯಗಳು ಅಂತ.
ನಿಜ. ಆ ಭವ್ಯವಾದ ದೇವಸ್ಥಾನಗಳೆಲ್ಲವೂ ನಮ್ಮ, ಅಂದ್ರೆ ಈ ಜ್ಞಾನದಂತೆ ಜೀವನ ನಡೆಸಿ ಪೂಜ್ಯರಾಗುವ ಆತ್ಮಗಳ ಜ್ಞಾಪಕಾರ್ಥವಾಗಿವೆ.
ಕಟ್ಟಿಸಿದವರಿಗೆ ಅದರ ನಿಜವಾದ ಅರ್ಥ ಗೊತ್ತಿಲ್ಲದೇ ಇರ್ಬೋದು, ಆದರೆ ಅದರ ಹಿಂದಿನ ಚೈತನ್ಯ ನಾವೇ ಅಂತ.
ಹೌದು, ಇದು ನಮ್ಮ ಜವಾಬ್ದಾರಿಯನ್ನ ಎಷ್ಟೊಂದು ಹೆಚ್ಚಿಸುತ್ತೆ ಅಲ್ವಾ?
ಖಂಡಿತ. ನಾವು ಕೇವಲ ಸಾಮಾನ್ಯ ಮನುಷ್ಯರಲ್ಲ, ನಮ್ಮ ಜೀವನವೇ ಒಂದು ಪೂಜ್ಯ ಸ್ಮಾರಕ ಆಗಬೇಕು ಅನ್ನೋ ಅರಿವು ಬರುತ್ತೆ.
ನಮ್ಮ ಪ್ರತಿ ಮಾತು, ಪ್ರತಿ ನಡತೆ ಅಷ್ಟು ಶ್ರೇಷ್ಠವಾಗಿರಬೇಕು.
ಸರಿ, ಈ ಮೂರು ಅಂಶಗಳ ಮಂಥನದಿಂದ ನಮಗೆ ಸಾಕಷ್ಟು ಆಳವಾದ ವಿಚಾರಗಳು ಸಿಕ್ಕಿದ್ವು. ಈಗ ಧಾರಣೆಗಾಗಿ ಮುಖ್ಯ ಸಾರವನ್ನು ನೋಡೋಣ.
ಖಂಡಿತ.
ಮೊದಲನೇದು, ಎಂದೂ ಸಹ ಮುಟ್ಟಿದರೆ ಮುನಿಯಾಗಬಾರದು. ದೈವಿ ಗುಣಗಳನ್ನು ಧಾರಣೆ ಮಾಡಿ ತಮ್ಮ ಚಲನೆಯನ್ನು ಸುಧಾರಣೆ ಮಾಡಿಕೊಳ್ಳಬೇಕು.
ಇದು ತುಂಬಾ ಪ್ರಾಕ್ಟಿಕಲ್ ಸಲಹೆ. ಸಣ್ಣ ಸಣ್ಣ ವಿಷಯಗಳಿಗೆ ಕೋಪ ಮಾಡಿಕೊಳ್ಳೋದನ್ನ ಬಿಡ್ಬೇಕು.
ಹೌದು, ಸಹನೆ, ಪ್ರೀತಿಯಂತ ದೈವಿ ಗುಣಗಳನ್ನು ಧಾರಣೆ ಮಾಡಬೇಕು ಅಂತ.
ಸರಿ, ಎರಡನೇ ಸಾರ ನಾನು ಓದ್ತೇನೆ.
ಓಕೆ.
ತಂದೆಯ ಪ್ರೀತಿಯನ್ನು ಪಡೆಯಲು ಸೇವೆ ಮಾಡಬೇಕು, ಆದರೆ ಏನನ್ನು ಅನ್ಯರಿಗೆ ತಿಳಿಸುತ್ತೀರೋ ಅದನ್ನು ಸ್ವಯಂ ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ಕರ್ಮಾತೀತ ಸ್ಥಿತಿಯಲ್ಲಿ ಹೋಗುವ ಸಂಪೂರ್ಣ ಪುರುಷಾರ್ಥ ಮಾಡಬೇಕಾಗಿದೆ.
ಅಂದ್ರೆ ಕೇವಲ ಹೇಳೋದಲ್ಲ, ಮಾಡಿ ತೋರಿಸಬೇಕು. Walk the talk.
ಹೌದು, ನಾವು ಏನನ್ನ ಪಾಲಿಸ್ತೇವೋ ಅದನ್ನೇ ಬೇರೆಯವರಿಗೆ ಹೇಳಿದಾಗ ಅದಕ್ಕೊಂದು ಶಕ್ತಿ ಇರುತ್ತೆ.
ನಿಜ. ಈಗ ವರದಾನದ ಕಡೆಗೆ ಹೋಗೋಣ.
ಓಕೆ, ವರದಾನ. ಸಾಕಾರ ರೂಪದಲ್ಲಿ ಬಾಪ್ದಾದಾರವರ ಸನ್ಮುಖದ ಅನುಭವ ಮಾಡುವಂತಹ ಕಂಬೈನ್ ರೂಪಧಾರಿ ಭವ.
ಕಂಬೈನ್ಡ್ ರೂಪಧಾರಿ.
ಹೌದು, ಇದರ ವಿವರಣೆ ಬಹಳ ಸುಂದರವಾಗಿದೆ. ಹೇಗೆ ಶಿವ ಮತ್ತು ಶಕ್ತಿ ಕಂಬೈನ್ಡ್ ಆಗಿದಾರೋ ಹಾಗೆ ನಾವು ಸದಾ ತಂದೆ ಜೊತೆಗಿದ್ದೇವೆ, ಕಂಬೈನ್ಡ್ ಆಗಿದ್ದೇವೆ ಅನ್ನೋ ಸ್ಮೃತಿಯಲ್ಲಿ ಇರಬೇಕು.
ಆ ರೀತಿ ಇದ್ರೆ
ಆ ರೀತಿ ಇದ್ರೆ ಬಾಬ್ದಾದಾರವರು ನಮ್ಮ ಮುಂದೆ ಸಾಕಾರದಲ್ಲಿ ಇರುವ ಅನುಭವ ಆಗುತ್ತೆ ಅಂತ ಹೇಳಿದ್ದಾರೆ.
ಇದು ಬುದ್ಧಿಯಿಂದಲ್ಲ, ಕಣ್ಣಿನಿಂದ ನೋಡಿದ ಅನುಭವ ಆಗುತ್ತೆ ಅಂತ ಹೇಳಿದ್ದಾರೆ.
ಹೌದು, ಅದಕ್ಕೆ ಒಬ್ಬ ತಂದೆಯ ಹೊರತು ಮತ್ಯಾರೂ ಇಲ್ಲ ಅನ್ನೋ ಪಾಠ ಪರಿಪಕ್ವವಾಗಿರ್ಬೇಕು.
ಅದ್ಭುತವಾಗಿದೆ. ಈಗ ಸ್ಲೋಗನ್. ಮಾಯಾಜೀತ್, ಪ್ರಕೃತಿ ಜೀತರಾಗುವ ಶ್ರೇಷ್ಠ ಆತ್ಮರೇ ಸ್ವಕಲ್ಯಾಣಿ ಅಥವಾ ವಿಶ್ವ ಕಲ್ಯಾಣಿ ಆಗಿದ್ದಾರೆ.
ಇದು ಇಡೀ ದಿನದ ಸಾರಾಂಶದಂತಿದೆ.
ಹೌದು, ಮೊದಲು ನಮ್ಮನ್ನಾವು ಗೆಲ್ಲಬೇಕು, ನಮ್ಮ ನಕಾರಾತ್ಮಕತೆಗಳನ್ನ.
ಮಾಯೆಯನ್ನ, ಪ್ರಕೃತಿಯ ಆಕರ್ಷಣೆಯನ್ನ ಯಾರು ಗೆಲ್ತಾರೋ ಅವರು ಮೊದಲು ಸ್ವಕಲ್ಯಾಣ ಮಾಡ್ಕೊಳ್ತಾರೆ.
ಆಮೇಲೆ ಅವರ ಮೂಲಕವೇ ವಿಶ್ವ ಕಲ್ಯಾಣ ಆಗುತ್ತೆ.
ನಿಜ.
ಕೊನೆಯದಾಗಿ ಒಂದು ಅವ್ಯಕ್ತ ಸೂಚನೆ ಇದೆ.
ಹೌದು, ಬಂಧನಗಳ ಬಗ್ಗೆ.
ಈ ಅವ್ಯಕ್ತ ಮಾಸದಲ್ಲಿ ಬಂಧನ ಮುಕ್ತರಾಗಿ ಜೀವನ ಮುಕ್ತ ಸ್ಥಿತಿಯ ಅನುಭವ ಮಾಡಿರಿ.
ಎಲ್ಲ ಬಂಧನಗಳಲ್ಲಿ ಮೊದಲ ಮತ್ತು ಮುಖ್ಯ ಬಂಧನ, ಮೊದಲನೆಯದು ದೇಹಾಭಿಮಾನದ ಬಂಧನ. ಅದರಿಂದ ಮುಕ್ತರಾಗಿರಿ.
ಓ.
ನಮ್ಮ ಎಲ್ಲಾ ಬಂಧನಗಳ ಮೂಲವೇ ಈ ದೇಹಾಭಿಮಾನ.
ಹೌದು, ನಾನು ಈ ಶರೀರ ಅನ್ನೋ ತಪ್ಪು ತಿಳುವಳಿಕೆ. ಅದರಿಂದ ಹೊರಗೆ ಬಂದ್ರೆ ಉಳಿದ ಎಲ್ಲ ಬಂಧನಗಳು ತಾವಾಗಿಯೇ ಹೌದು.
ಕಳಚಿ ಹೋಗ್ತವೆ. ಸರಿ, ಹಾಗಿದ್ರೆ ನಮ್ಮ ಇಂದಿನ ಮಂಥನವನ್ನ ಮುಕ್ತಾಯಗೊಳಿಸುವ ಮೊದಲು ಬಾಬಾರವರು ಕೊಟ್ಟಿರುವ ಈ ಶ್ರೇಷ್ಠ ಜ್ಞಾನದ ಆಧಾರದ ಮೇಲೆ ಕೆಲವು ಸ್ವಮಾನದ ಅಭ್ಯಾಸ ಮಾಡೋಣ.
ಖಂಡಿತ.
ಎಲ್ಲರೂ ಆರಾಮಾಗಿ ಕುಳಿತು ನಾನು ಹೇಳುವ ಸ್ವಮಾನವನ್ನು ಮನಸ್ಸಿನಲ್ಲಿ ಅನುಭವ ಮಾಡಿ.
ನಾನು ಬಾಪ್ದಾದಾರವರ ಸನ್ಮುಖದ ಅನುಭವ ಮಾಡುವ ಕಂಬೈನ್ಡ್ ರೂಪಧಾರಿ ಆತ್ಮ.
ನಾನು ಮಾಯಾಜೀತ್ ಮತ್ತು ಪ್ರಕೃತಿಜೀತನಾಗಿರುವ ವಿಶ್ವಕಲ್ಯಾಣಿ ಆತ್ಮ.
ನಾನು ಈ ಹಳೆಯ ಶರೀರ ಮತ್ತು ದುಃಖದ ಪ್ರಪಂಚದಿಂದ ನಿರ್ಲಿಪ್ತವಾಗಿರುವ ಯಾತ್ರಿಕ.
ನಾನು ಕರ್ಮಾತೀತ ಸ್ಥಿತಿಯನ್ನು ತಲುಪಲು ಪುರುಷಾರ್ಥ ಮಾಡುತ್ತಿರುವ ಮಹಾವೀರ.
ನಾನು ಹೇಳುವುದರ ಜೊತೆಗೆ ಮಾಡಿ ತೋರಿಸುವಂಥ ಸತ್ಯಸೇವಾಧಾರಿ.
ನಾನು ಚೈತನ್ಯ ದಿಲ್ವಾಡಾ ಮಂದಿರದ ಶ್ರೇಷ್ಠ ಮತ್ತು ಪವಿತ್ರ ಮೂರ್ತಿ.
ನಾನು ಸರ್ವಗುಣಗಳಿಂದ ಸಂಪನ್ನವಾಗಿರುವ ಭವಿಷ್ಯದ ದೇವತಾ ಆತ್ಮ.
ನಾನು ಏಕರಸ ಸ್ಥಿತಿಯಲ್ಲಿ ಸ್ಥಿತನಾಗಿರುವ ವಿಘ್ನ ವಿನಾಶಕ ಶಕ್ತಿ.
ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ.
ಬಾಬಾವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ. ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ.
ಮತ್ತು ಯಾವಾಗಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿ ಆಗಿರೋಣ.
ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸ್ತೇವೆ.
ಒಳ್ಳೆಯದು.
ಓಂ ಶಾಂತಿ.
ಓಂ ಶಾಂತಿ.
ಆತ್ಮ. ನಾನೊಬ್ಬ ತಂದೆಯ ಹೊರತು ಮತ್ಯಾರೂ ಇಲ್ಲ. ಈ ಸ್ಮೃತಿಯಿಂದ ಏಕರಸ ಸ್ಥಿತಿಯಲ್ಲಿರುವ ಶ್ರೇಷ್ಠ ಆತ್ಮ.